ನಮಸ್ಕಾರ ಸ್ನೇಹಿತರೆ, ನಿಮಗೂ ನಿಮ್ಮ ಕುಟುಂಬದವರೆಲ್ಲರಿಗೂ ನವರಾತ್ರಿಯ ಹಾರ್ದಿಕ ಶುಭಾಶಯಗಳು. ನವರಾತ್ರಿಯ ಪ್ರಯುಕ್ತ ನಾನು ಈ ದಿನ ಅಣ್ಣಮ್ಮ ದೇವಿಯ ದೇವಾಲಯಕ್ಕೆ ಹೊರಟಿದ್ದೇನೆ. ಮೈಸೂರು ಬ್ಯಾಂಕ್ ಸ್ಟಾಪ್ ಅದಾದಮೇಲೆ ಮುಂದೆ ಬಂದರೆ ಒಂದು ಸಿಗ್ನಲ್ ಸಿಗುತ್ತೆ. ಆ ಸಿಗ್ನಲಲ್ಲಿ ರೈಟಿಗೆ ತಗೋಬೇಕು. ಸುಬೇದಾರ್ ಛತ್ರಂ ರೋಡ್ ಅಂತ ಇದೆ. ಆ ರೋಡಲ್ಲಿ ತ್ರಿವೇಣಿ ಚಿತ್ರಮಂದಿರ ಸಿಗುತ್ತೆ. ಅದಾದಮೇಲೆ ಮುಂದೆ ಹೋದರೆ ಅಲ್ಲೇ annamma devi ದೇವಾಲಯ ಇದೆ. annamma devi ದೇವಾಲಯ ಬೆಂಗಳೂರಿನ ಹೃದಯ ಭಾಗವಾದ ಗಾಂಧಿನಗರದಲ್ಲಿದೆ. ಮೆಜೆಸ್ಟಿಕ್ನಿಂದ ಫೈವ್ ಹಂಡ್ರೆಡ್ ಮೀಟರ್ಸ್ ದೂರದಲ್ಲಿದೆ. ಬಸ್ಸಲ್ಲಿ ಬಂದರೆ ಮೆಜೆಸ್ಟಿಕ್ ಅಥವಾ ಮೈಸೂರು ಬ್ಯಾಂಕ್ ಸ್ಟಾಪಲ್ಲಿ ಇಳ್ಕೊಂಡು ನಡ್ಕೊಂಡು ಬರಬಹುದು. ನವರಾತ್ರಿಯ ಈ ಶುಭ ಸಂದರ್ಭದಲ್ಲಿ ಬೆಂಗಳೂರಿನ ನಗರ ದೇವತೆ ಅಣ್ಣಮ್ಮನ ದರ್ಶನವನ್ನು ಮಾಡೋಣ ಬನ್ನಿ. ದೇವಾಲಯದ ಒಳಗಡೆ ಹೋಗ್ತಿದ್ದಂಗೆ ಎಡಗಡೆ ಪೂಜೆ ಸಾಮಾನಿನ ಅಂಗಡಿ ಇದೆ. ಪೂಜೆ ಸಾಮಾನು ಏನಾದರೂ ಬೇಕಾದರೆ ನಾವಲ್ಲೇ ತಗೋಬಹುದು. ಮತ್ತು annamma devi ದೇವಾಲಯಕ್ಕೆ ಸಾಂಪ್ರದಾಯಿಕ ಉಡುಗೆಯಲ್ಲೇ ಭೇಟಿಯನ್ನು ಕೊಡಬೇಕು. ಬೆಂಗಳೂರು ಪುಟ್ಟ ಗ್ರಾಮವಾಗಿದ್ದಾಗ ಗ್ರಾಮ ದೇವತೆಯಾದ ಅಣ್ಣಮ್ಮ ಬೆಂಗಳೂರು ಬೆಳೆದು ದೊಡ್ಡ ನಗರವಾದಾಗ ನಗರ ದೇವತೆಯಾಗಿ ಪ್ರಸಿದ್ಧಳಾಗಿದ್ದಾಳೆ. ಇತಿಹಾಸ ಪ್ರಸಿದ್ಧವಾದ ಈ annamma devi ದೇವಾಲಯವು ಸುಮಾರು ಹತ್ತನೇ ಶತಮಾನದಲ್ಲಿ ನಿರ್ಮಾಣಗೊಂಡಿದೆ ಎಂದು ಹೇಳಲಾಗುತ್ತೆ. ದೇವಾಲಯದ ಒಳಗಡೆ ಬರ್ತಿದ್ದ ಹಾಗೆ ದೇವಾಲಯದ ಮುಂಭಾಗದಲ್ಲಿ ಸಪ್ತ ಮಾತೃಕೆಯರ ಉದ್ಭವ ಮೂರ್ತಿಗಳಿವೆ. ಇದಕ್ಕೆ ಮೊಸರಿನ ಅಭಿಷೇಕವನ್ನು ಮಾಡ್ತಾ ಇರ್ತಾರೆ. ಮೊಸರಿನ ಅಭಿಷೇಕ ಮಾಡೋದ್ರಿಂದ ನಮ್ಮ ಕಷ್ಟಗಳು ಪರಿಹಾರವಾಗುತ್ತದೆ ಮತ್ತು ನಾವು ಅಂದುಕೊಂಡ ಕಾರ್ಯ ಸಿದ್ಧಿಯಾಗುತ್ತದೆ ಎನ್ನುವುದು ಇಲ್ಲಿಗೆ ಬರುವ ಭಕ್ತರ ನಂಬಿಕೆ. ಇನ್ನು ಈ ದೇವಾಲಯದ ಇತಿಹಾಸವನ್ನು ನೋಡೋದಾದರೆ, ಹಲವು ಶತಮಾನಗಳ ಹಿಂದೆ ಮುನಿಸ್ವಾಮಣ್ಣ ಮತ್ತು ಅಣ್ಣಪ್ಪ ಎಂಬ ಇಬ್ಬರು ಸೋದರರಿದ್ದರು. ಈ ಇಬ್ಬರು ಸೋದರರ ಕನಸಿನಲ್ಲಿ ಅಣ್ಣಮ್ಮ ದೇವಿಯು ಕಾಣಿಸಿಕೊಂಡು, ನಾವು ಏಳು ಜನ ಅಕ್ಕ ತಂಗಿಯರಿದ್ದೇವೆ, ನಿಮ್ಮ ಜಮೀನಿನಲ್ಲಿ ಒಡಮೂಡುತ್ತೇವೆ, ನನ್ನನ್ನು ಪೂಜಿಸಿದರೆ ನಿಮಗೆ ಒಳ್ಳೆಯದಾಗುತ್ತದೆ ಎಂದು ಹೇಳಿದಳಂತೆ. ಅಣ್ಣಮ್ಮ ತಾಯಿಯು ತಾನು ಕನಸಿನಲ್ಲಿ ಹೇಳಿದಂತೆಯೇ ಮುನಿಸ್ವಾಮಪ್ಪ ಮತ್ತು ಅಣ್ಣಪ್ಪನವರ ಜಮೀನಿನಲ್ಲಿ ಏಳು ಸಣ್ಣ ಕಲ್ಲುಗಳಾಗಿ ಸಪ್ತ ಮಾತೃಕೆಯರ ರೂಪದಲ್ಲಿ ಉದ್ಭವಿಸಿದಳಂತೆ. ಅಂದಿನಿಂದ ಮುನಿಸ್ವಾಮಣ್ಣ ಮತ್ತು ಅಣ್ಣಪ್ಪ ಕುಟುಂಬದ ವಾರಸುದಾರರೇ ಈ ಒಂದು ದೇವಿಯನ್ನು ಪೂಜಿಸಿಕೊಂಡು ಬರುತ್ತಿದ್ದಾರೆ. ಅಂದಿನಿಂದ ಅಣ್ಣಮ್ಮ ತಾಯಿಯು ಬೆಂಗಳೂರು ನಗರವನ್ನು, ಬೆಂಗಳೂರು ನಗರ ವಾಸಿಗಳನ್ನು ದುಷ್ಟ ಶಕ್ತಿಗಳಿಂದ, ರೋಗ ರುಜಿನಗಳಿಂದ ರಕ್ಷಿಸುತ್ತಾ ಬಂದಿದ್ದಾಳೆ.
ತಮ್ಮ ಮಕ್ಕಳಿಗೆ ಅಮ್ಮವಾದಾಗ ವಾಸಿಯಾಗಲೆಂದು ಮತ್ತು ಸಂತಾನ ಭಾಗ್ಯಕ್ಕಾಗಿ ಭಕ್ತರು ಅಣ್ಣಮ್ಮ ದೇವಿಯಲ್ಲಿ ಹರಕೆಯನ್ನು ಕಟ್ಟಿಕೊಳ್ಳುತ್ತಾರೆ. ದೇವಾಲಯದ ಹೊರಗೋಡೆಗಳ ಮೇಲೆ ಅಣ್ಣಮ್ಮ ದೇವಿಯ ಸಪ್ತ ಅವತಾರಗಳ ಉಬ್ಬು ಶಿಲ್ಪಗಳಿವೆ. ನೋಡಲು ತುಂಬಾನೇ ಸೊಗಸಾಗಿವೆ. ಬೆಂಗಳೂರಿನ ನಿರ್ಮಾತೃ ಕೆಂಪೇಗೌಡರವರು ಕೂಡ ಅಣ್ಣಮ್ಮ ದೇವಿಯ ಪ್ರಮುಖ ಭಕ್ತರಾಗಿದ್ದರಂತೆ. ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು ಎಂಬಂತೆ ದೇವಾಲಯ ಪುಟ್ಟದಾಗಿದ್ದರೂ ಅಣ್ಣಮ್ಮನ ಮಹಿಮೆ ಮಾತ್ರ ಅಪಾರ. ಈ ಒಂದು ದೇವಾಲಯ ಬೆಂಗಳೂರಿನ ಜನದಟ್ಟಣೆಯ ಒಂದು ಪ್ರದೇಶದಲ್ಲಿ ಇರುವುದರಿಂದ ಹಲವರಿಗೆ ಈ ದೇವಾಲಯ ಎಲ್ಲಿದೆ ಎಂಬುದು ಗೊತ್ತೇ ಇರುವುದಿಲ್ಲ. ಚೈತ್ರ ವೈಶಾಖ ಮಾಸಗಳಲ್ಲಿ ದೇವಿಗೆ ವಿಶೇಷ ಪೂಜೆ ನಡೆಯುತ್ತದೆ. ಕರ್ನಾಟಕ ಮಾತ್ರವಲ್ಲದೆ ಹೊರರಾಜ್ಯಗಳಿಂದಲೂ ಕೂಡ ಈ ದೇವಾಲಯಕ್ಕೆ ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸುತ್ತಾರೆ. ಇಲ್ಲಿಗೆ ಬರುವ ಭಕ್ತರು ತಮ್ಮ ಇಷ್ಟಾರ್ಥಗಳಿಗಾಗಿ ದೇವಿಯಲ್ಲಿ ಹರಕೆಯನ್ನು ಕಟ್ಟಿಕೊಳ್ಳುವುದು ಬಹಳ ಹಿಂದಿನಿಂದ ನಡೆದುಕೊಂಡು ಬಂದ ಸಂಪ್ರದಾಯವಾಗಿದೆ. ಅಣ್ಣಮ್ಮ ದೇವಿಗೆ ಪ್ರತಿದಿನ ಪೂಜೆ ಇರುತ್ತದೆ. ಆದರೆ ಮಂಗಳವಾರ ಮತ್ತು ಶುಕ್ರವಾರಗಳಲ್ಲಿ ವಿಶೇಷ ಪೂಜೆ ಇದ್ದು ಹೆಚ್ಚಿನ ಜನರು ದೇವಾಲಯಕ್ಕೆ ಭೇಟಿಯನ್ನು ನೀಡುತ್ತಾರೆ. ಈ ದೇವಾಲಯವು ಪ್ರತಿದಿನ ಬೆಳಗ್ಗೆ ಏಳು ಗಂಟೆಯಿಂದ ರಾತ್ರಿ ಹತ್ತು ಗಂಟೆಯವರೆಗೆ ತೆರೆದಿರುತ್ತದೆ. ಅಣ್ಣಮ್ಮ ದೇವಿಗೆ ಮೊಸರನ್ನವನ್ನು ನೈವೇದ್ಯ ಮಾಡುವುದರಿಂದ ಮಕ್ಕಳಿಗೆ ಬರುವ ಬಾಲಗ್ರಹ ಪೀಡೆ, ಹಠ ಮಾಡುವುದು, ಮಾನಸಿಕ ತೊಳಲಾಟ, ಸಣ್ಣ ಪುಟ್ಟ ರೋಗ ರುಜಿನಗಳಿಂದ ಮುಕ್ತಿಯನ್ನು ಪಡೆಯಬಹುದು ಎನ್ನುವುದು ಇಲ್ಲಿಗೆ ಬರುವ ಜನರ ಬಲವಾದ ನಂಬಿಕೆ. ದೇವಾಲಯದಲ್ಲಿ ಅನೇಕ ಕಂಚಿನ ಅಣ್ಣಮ್ಮ ದೇವಿಯ ಉತ್ಸವ ಮೂರ್ತಿಗಳನ್ನು ನೋಡಬಹುದು. ಅಣ್ಣಮ್ಮ ದೇವಿಯ ಉತ್ಸವ ಮೂರ್ತಿಯನ್ನು ಬೆಂಗಳೂರು ಮಹಾನಗರದ ವಿವಿಧ ಭಾಗಗಳಿಗೆ ಕರೆದುಕೊಂಡು ಹೋಗಿ ಪೂಜಿಸುವ ಪರಿಪಾಠ ಬಹಳ ಹಿಂದಿನಿಂದಲೂ ನಡೆದುಕೊಂಡು ಬಂದಿದೆ. ಇಲ್ಲಿ ದೇವಿಗೆ ಹರಕೆಯನ್ನು ಕಟ್ಟಿಕೊಂಡು ಹರಕೆ ಈಡೇರಿದ ಮೇಲೆ ದೇವಿಗೆ ನಿಂಬೆಹಣ್ಣಿನ ಹಾರ, ಸೀರೆ, ಕುರಿ, ಕೋಳಿಗಳನ್ನು ಹರಕೆ ಬಿಡುವುದು ಇಲ್ಲಿ ನಡೆದುಕೊಂಡು ಬಂದಿರುವ ಒಂದು ಪದ್ಧತಿ. ನವರಾತ್ರಿಯ ಸಂದರ್ಭದಲ್ಲಿ ದೇವಿಗೆ ವಿಶೇಷ ಅಲಂಕಾರ ಪೂಜೆ ಇರುತ್ತದೆ. ಮಾರ್ವಾಡಿ ಜನಾಂಗದವರು ಹೋಳಿ ಹಬ್ಬದ ಏಳನೇ ದಿನದಂದು ದೇವಿಗೆ ತಂಡ ಪೂಜೆಯನ್ನು ಸಲ್ಲಿಸುತ್ತಾರಂತೆ.
ದೇವಾಲಯದಲ್ಲಿ ಭಕ್ತರಿಗೆ ತಾಯತ ಮತ್ತು ನಿಂಬೆಹಣ್ಣನ್ನು ಮಂತ್ರಿಸಿ ಕೊಡಲಾಗುತ್ತದೆ. ದೇವಿಯ ಕರಗ ಉತ್ಸವವು ವಿಜೃಂಭಣೆಯಿಂದ ನಡೆಯುತ್ತದೆ. ನವರಾತ್ರಿಯ ಮೊದಲ ದಿನದಂದು ಅಣ್ಣಮ್ಮ ದೇವಿಯ ದರ್ಶನವನ್ನು ಮಾಡಿದ ನಿಮ್ಮೆಲ್ಲರಿಗೂ ಅಣ್ಣಮ್ಮ ದೇವಿಯ ಆಶೀರ್ವಾದ ಲಭಿಸಲಿ ಎಂದು ಅಣ್ಣಮ್ಮ ದೇವಿಯಲ್ಲಿ ಕೇಳಿಕೊಳ್ಳುತ್ತೇನೆ.